ಇದೇ ಸನ ಕಸ ಎತ್ಕೊಂಡು ಹೋಗ್ತಿದ್ಯಾ? ಬಂದೇ ಇನ್ನ ಕೆಳಗಡೆ ಇನ್ನುವೇ ವಿಸಲ್ಲೇ ಊದಿಲ್ಲ.
ಏ ಇಲ್ಲ ಅತ್ತೆ, ಇನ್ನ ಅದ್ ಬಂದಿಲ್ಲ ಕಸದ ಗಾಡಿ. ಎಲ್ಲ ಅಲ್ಲಿ ಆ ಕಡೆ ಮೂಲೆಯಲ್ಲಿ ಸುರಿತಾರಲ್ಲ, ಹಾಕ್ಬಿಟ್ಟು ಹೋಗ್ತೀನಿ. ನಂಗೆ ಇವತ್ತು ಮೀಟಿಂಗ್ ಬೇರೆ ಇದೆ ಆಫೀಸಲ್ಲಿ, ಲೇಟ್ ಆಗೋಯ್ತು ಅತ್ತೆ ನಂಗೆ. ಕಸದ ಗಾಡಿ ಇನ್ನೂ ಬಂದಿಲ್ಲ. ನಾನು ಅಲ್ಲಿ ಸುರ್ದ್ಬಿಟ್ಟು ಹೋಗ್ತೀನಿ, ಡಸ್ಟ್ಬಿನ್ ಅಲ್ಲೇ ಕೆಳಗಡೆ ಇಟ್ಟಿರ್ತೀನಿ ಆಯ್ತಾ?
ಅಲ್ಲ ಸನ, ಆ ಮೂಲೆನಲ್ಲಿ ಎಲ್ಲಾರು ಸುರ್ದೋಗ್ತಾರೆ ಅಂತ ಹೇಳ್ಬಿಟ್ಟು ನೀನು ಸುರಿದ್ಬಿಟ್ಟು ಬತ್ತೀಯ ಕಸನ ತಗೊಂಡೋಗಿ? ಅವ್ರಿಗಂತೂ ಬುದ್ಧಿ ಇಲ್ಲ, ನಿನಗೂ ಬುದ್ಧಿ ಇಲ್ವಾ? ನೀವ್ ಎಜುಕೇಟೆಡ್ ತಾನೆ, ನೀವೆಲ್ಲ ಅರ್ಥ ಮಾಡ್ಕೋಬೇಕು ತಾನೆ. ಕಸ ಎತ್ತೋರು ಹೆಂಗೆ ಎತ್ತುತ್ತಾರೆ? ನಮ್ ತರ ತಾನೆ ಅವರುವೆ. ಎಲ್ಲ ತಗೊಂಡೋಗೋ ಗಾಡಿಲಿ ತಗೊಂಡೋಗ್ತಾರೆ, ಸ್ಟೈಲಾಗಿ ಹಿಂಗೆ ಎಸ್ತಿ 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 ಹೋಗ್ತಾರೆ. ನೀವು ಅಂಥವ್ರು ನೋಡಿದಾಗ ನೀವು ಅವ್ರಿಗೆ ಅಡ್ವೈಸ್ ಮಾಡ್ಬೇಕು, ಹಿಂಗ ಹಾಕ್ಬೇಡಿ ಅಂತ. ಅದನ್ನ ಬಿಟ್ಟು ನೀವೇ ತಗೊಂಡೋಗಿ ಅಲ್ಲಿ ಸುರಿದು ಬಂದ್ರೆ ನೀವಿನ್ನೇನ್ ಹೇಳ್ತೀರ ಒಬ್ರಿಗೆ?
ಅಯ್ಯೋ ಅತ್ತೆ, ಇವಾಗ ಇನ್ನ ಬಂದಿಲ್ಲ ಕಸದ ಗಾಡಿ. ನಾನು ಇವಾಗ ಆಫೀಸಿಗೆ ಹೋಗ್ಬೇಕು, ನನ್ ಮೀಟಿಂಗ್ ಇದೆ, ಟೈಮ್ ಆಗಿದೆ. ಮತ್ತೆ ಮನೇಲೇ ಇಟ್ಕೊಂಡ್ ಕುತ್ಕೊಳ್ಳ ಕಸನ ನಾವು? ನಿಮ್ ಕೈಲಿ ಆಗಲ್ಲ ಇವಾಗ. ನೀವು ಕೆಳಗಡೆ ಇಳ್ದು ಹೋಗ್ತೀರಾ ಕಸ ಗಾಡಿ ಬಂದ ಕಸ ಹಾಕೋದಿಕ್ಕೆ?
ಲೇಟ್ ಆಗೈತೆ ಸನ, ಒಪ್ಕೊಂತೀನಿ, ಕಸದ ಗಾಡಿ ಬಂದಿಲ್ಲ, ಅದನ್ನು ನಾನು ಒಪ್ಕೊಂತೀನಿ. ಆ ನೀನ್ ಇನ್ನ ಒಂದ್ ಕೆಲಸ ಮಾಡು, ತಗೊಂಡೋಗು ಗೇಟ್ ಒಳಗಡೆ ಇಡು. ಇಟ್ಬಿಟ್ಟು ಅಲ್ಲಿ ಅವ್ರು ಕಾಣೋ ತರ ಇಡು. ಅವ್ರ ಪಾಪ ಗಾಡಿಗೆ ಹಾಕೊಂಡ್ಬಿಟ್ಟು ಹೋಗ್ತಾರೆ, ಆಯ್ತಾ? ಅವ್ರಿಗೆ ಹೇಳು, ದಿನಾಲುವೆ ಹಿಂಗ್ ಇಟ್ಬಿಟ್ಟು ಹೋಗ್ತೀವಿ, ಸ್ವಲ್ಪ ಎತ್ಕೊಂಡು ಹೋಗಿ ಅಂತ ಹೇಳು, ಎತ್ಕೊಂಡು ಹೋಗ್ತಾರೆ. ಇಟ್ಬಿಟ್ಟು ಹೋಗು, ನಾನು ಹೆಂಗೋ ಆ ಕಸದ ಗಾಡಿ ಬಂದಾಗ ನಿಧಾನಕ್ಕೆ ಹೋಗಿ ಹಾಕ್ಬಿಟ್ಟು ಬರ್ತೀನಿ, ಹೇಳ್ಬಿಟ್ಟು ಬರ್ತೀನಿ. ಗೇಟ್ ಹತ್ರ ಇಲ್ಲಿ ಇಟ್ಟೋಗುತ್ತೆ ನಮ್ಮ ಹುಡುಗಿ, ಅಂದ್ ಸ್ವಲ್ಪ ಎತ್ಕೊಂಡು ಹಾಕೊಂಡ್ಬಿಟ್ರಪ್ಪ ಗಾಡಿಗೆ ಅಂತ ಹೇಳ್ತೀನಿ. ಎತ್ತ ಹಾಕೊಂಡು ಹೋಗ್ತಾರೆ ಅವರು. ಡೈಲಿ ಹಂಗೆ ಮಾಡು, ಎಲ್ ಬೇಕಲ್ಲಿ ಎಸ್ಬಿಟ್ಟು ಮಾತ್ರ ದಯವಿಟ್ಟು ಎಸ್ಬಿಟ್ಟು ಹೋಗ್ಬೇಡ ಕಸನ. ಅವರು ನಮ್ಮಂಗೆ ಮನುಷ್ಯರೇನೆ ಕೆಲಸ ಮಾಡೋರು.
ಏನೋ ಮಾಡಿ ಅತ್ತೆ, ನಿಮ್ಮಿಷ್ಟ. ಇಲ್ಲಿ ಇಟ್ಟಿದ್ದೀನಿ, ಹೇಗಾದ್ರೂ ಹಾಕೊಳ್ಳಿ. ನಂಗೆ ಲೇಟ್ ಆಯ್ತು ಆಫೀಸಿಗೆ, ನಾನು ಬರ್ತೀನಿ.
ಇವಳೆ ಎಲ್ಲ ಹಸಿದು ಒಣಗಿದ್ದು ಎಲ್ಲ ಒಟ್ಟಿಗೆ ತುಂಬಿಸ್ಬಿಟ್ಟು ಇಟ್ಟಿದ್ದಾಳಲ್ಲ ಸನ.
ಏನತ್ತೆ?
ಮೇಲ್ ಬಾ ಇಲ್ಲಿ ಒಂದ್ ನಿಮಿಷ.
ಏನತ್ತೆ?
ಏನ್ ಸನ ಇದು? ಒಂದೇ ಒಂದೇ ಇದ್ರಲ್ಲಿ ಎಲ್ಲ ತುಂಬಿಸಿದೆಯಲ್ಲ, ಹಸಿದು ಒಣಗಿದ್ದು ಎಲ್ಲವ. ಡಿವೈಡ್ ಮಾಡ್ಬೇಕು ತಾನೆ?
ಅಯ್ಯೋ, ಡಿವೈಡ್ ಮಾಡಕ್ ಟೈಮ್ ಇರ್ಲಿಲ್ಲ ಅತ್ತೆ ನನಗೆ, ಅದಕ್ಕೆ ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟೆ.
ಹಾಕ್ಬೇಕಾದ್ರೆ ಸಪ್ರೇಟ್ ಆಗಿ ಇಟ್ಕೊಳಕ್ ಆಗಲ್ವಾ? ಎರಡ್ ಡಬ್ಬ ಇಟ್ಕೊಂಡ್ರೆ ಆಗಲ್ವಾ? ಒಂದ್ ಒಣಗಿದ್ದು ಒಂದ್ ಹಸಿದು ಹಾಕ್ಬೋದಲ್ವಾ?
ಏ ಅದ್ ಬೇರೆ ಮಾಡ್ತಾರೆ, ಸುಮ್ಮನಿರಿ ಅತ್ತೆ, ಏನೂ ಆಗಲ್ಲ. ಎಲ್ಲಾರು ಕಸದ ಗಾಡಿಗೂ ಹಂಗೆ ಹಾಕೋದು, ಎಲ್ಲಾರು ಡಿವೈಡ್ ಮಾಡ್ಕೊಂಬಂದ್ ಏನು ಹಾಕಲ್ಲ, ಎಲ್ಲೋ ಒಬ್ಬೊಬ್ರಷ್ಟೇ ಡಿವೈಡ್ ಮಾಡಿ ಹಾಕೋದು.
ಅಲ್ಲ ಸನ, ಎಲ್ರೂ ಹಾಕ್ತಾರೆ ಅಂತ ಬಿಟ್ಟು ನೀನು ಹಾಕಕ್ ಹೋಗ್ತೀಯ ಸನ? ನೀನ್ ಅರ್ಥ ಮಾಡ್ಕೊಂತಿದ್ದೆ, ನೀನ್ ಅರ್ಥ ಮಾಡ್ಕೋಬೇಕು. ನಿನ್ನಿಂದಾನೇ ಬದಲಾವಣೆ ಶುರುವಾಗ್ಲಿ. ನೀನ್ ಇವತ್ತು ಆ ತರ ಚೇಂಜ್ ಮಾಡಿ ಹಾಕು, ಹಸಿದು ಒಣಗಿದ್ದು ಸಪ್ರೇಟ್ ಮಾಡಿ ಹಾಕು. ನಾಳೆ ಇನ್ನೊಬ್ರು ಹಂಗೆ ಮಾಡ್ತಾರೆ, ಆಮೇಲೆ ಇನ್ನೊಬ್ರು ಹಂಗೆ ಮಾಡ್ತಾರೆ. ನಿಮ್ಮಿಂದಾನೇ ಬದಲಾವಣೆ ಶುರುವಾಗ್ಲಿ. ಇವಾಗ ಒಂದ್ ಬಕೆಟ್ ಇಟ್ಟಿದ್ಯಲ್ಲ, ನೀನೇ ಅದನ್ನ ಸಪ್ರೇಟ್ ಮಾಡು ನೋಡೋಣ. ಸ್ವಲ್ಪನೇ ತಾನೇ ಇದೆ, ನೀನ್ ಸಪ್ರೇಟ್ ಮಾಡು ನೋಡೋಣ.
ಅಯ್ಯೋ, ನನ್ ಕೈಲಿ ಆಗಲ್ಲ ಅತ್ತೆ, ಹೆಂಗ್ ಸಪ್ರೇಟ್ ಮಾಡೋದು ಇದನ್ನ? ಅವ್ರು ಮಾಡ್ಕೋತಾರೆ ಬಿಡಿ, ಅವ್ರದ್ದು ಅದೇ ತಾನೇ ಕೆಲ್ಸ.
ನೋಡು ಸನ, ನಮ್ಮನೆ ಕಸ ಎತ್ತೋದಕ್ಕೆ ನೀನು ಇಷ್ಟು ಬೇಜಾರು ಮಾಡ್ಕೊಂತೀಯಲ್ಲ ಸನ. ಆ ಗಾಡಿಯವ್ರು ನೋಡಿದ್ರೆ ನನಗೆ ಬೇಜಾರಾಗುತ್ತೆ ಗೊತ್ತಾ? ಒಂದು ಏರಿಯಾದಲ್ಲಿ ಸಾವಿರಾರು ಮನೆ, ನೂರಾರು ಮನೆ ಕಸನ ಒಟ್ಟಿಗೆ ತುಂಬ್ಕೊಂಡು ಹೋಗ್ತಾರೆ. ಎಲ್ಲ ಡಿವೈಡ್ ಮಾಡ್ತಾರೆ ಅವರು, ಎಲ್ಲ ಡಿವೈಡ್ ಮಾಡಿ ಹಾಕ್ತಾರೆ. ಅವರು ಮನುಷ್ಯರೇ ತಾನೇ. ನಾವು ಈ ಥರ ಸಪ್ರೇಟ್ ಸಪ್ರೇಟ್ ಹಾಕೋದ್ರಿಂದ ನಾವು ಕಳ್ಕೊಳೋದು ಏನಿದೆ ಗಂಟು? ನಾವು ಸ್ವಲ್ಪ ಶಿಸ್ತು ಕಲಿತೀವಿ, ನಮ್ಮನ್ನ ನೋಡಿ ನಾಲ್ಕು ಜನ ಕಲಿತಾರೆ, ನಮ್ಮ ಮಕ್ಕಳು ಕಲಿತವೆ. ದಯವಿಟ್ಟು ನಾಳೆಯಿಂದ ನೀನು ಎರಡು ಡಬ್ಬ ಇಟ್ಕೋ, ಹಸಿದೊಂದು ಒಣಗಿದ್ದೊಂದು ಸಪ್ರೇಟ್ ಮಾಡಿ ನೀಟಾಗಿ ತಗೊಂಡೋಗಿ ಕಸ ಹಾಕಮ್ಮ. ಎಲ್ಲಿ ಬೇಕಲ್ಲಿ ಹಾಕ್ಬೇಡ್ರಿ ದಯವಿಟ್ಟು. ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಪ್ಪ.